ಆತ್ಮೀಯ ರೈತ ಬಾಂಧವರೆಲ್ಲರಿಗೂ ನಮಸ್ಕಾರ. ವಿಶ್ರುತ್ ಆಗ್ರೋ ಇಂಡಸ್ಟ್ರೀಸ್ ಕುಂದಾಪುರ. ನಾವು ಫಿಶ್ ಬೇಸ್ಡ್ ಫರ್ಟಿಲೈಸರ್ನ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದೇವೆ ಹಾಗೂ ಸೇಲ್ಸ್ ಮಾಡ್ತಾ ಇದ್ದೇವೆ. ಸೊ ಗಣಪತಿ ಸರ್ದೆ ಇನ್ನೊಂದ್ ಕಡೆ ಇನ್ನೊಂದ್ ಭಾಗದಲ್ಲಿ ಮತ್ತೊಂದು ಎಕರೆ ಕಬ್ಬು ಮಾಡಿದ್ದಾರೆ. ಸೇಮ್ ಅದೇ ರೀತಿ ಗೊಬ್ಬರ ಕೊಟ್ಟಿದ್ದಾರೆ. ಇದು ಎರಡ್ ತಿಂಗಳು ಕಬ್ಬಾಗಿದೆ. ಸೊ ಇನ್ ಬಾಕಿ ಅವ್ರು ಎಕ್ಸ್ಪ್ಲೈನ್ ಮಾಡ್ತಾರೆ, ಅವ್ರನ್ನ ಮಾತಾಡ್ಸೋಣ. ಸೇಮ್ ಏರಿಯಾದಲ್ಲೇ ಇದೀವಿ, ಅವ್ರದೇ ಪಕ್ಕದ ತೋಟದಲ್ಲಿ ಇದೀವಿ, ಮುಚಳಂಬ ಏರಿಯಾದಲ್ಲಿ. ಸರ್ ಎಕ್ಸ್ಪ್ಲೇನ್ ಮಾಡಿ ಏನು ಮಾಡಿದ್ರಿ ಅಂತೇಳಿ. ಅದೆಷ್ಟು ತಿಂಗಳು ಕಬ್ಬು, ಇದೆಷ್ಟು ತಿಂಗಳು ಕಬ್ಬು, ಯಾವಾಗ ಹಾಕಿದ್ರಿ, ಅದೊಂದು ಸ್ವಲ್ಪ ಹೇಳಿ.
ಹಾಂ ರೀ.
ಹಾಂ ಹೇಳಿ ಅದೊಂದು ಸ್ವಲ್ಪ.
ಅದು ಮೊದಲನೇ ಕಬ್ಬು ರೀ, ಎರಡು ಸಲ ಹಾಕಿದೆವ್ರಿ ಗೊಬ್ಬರ.
ಹಾಂ ಹಾಂ
ಇದು ಎರಡನೇ ತಿಂಗಳಾಗೈತೆ ರೀ ಲವಣಿ ಮಾಡಿ.
ಹಾಂ
ಅದಕ್ಕೆ ಅಂದ ಒಂದು ಸಲ ಹಾಕಿದೇವ್ರಿ, ಐದು ಚೀಲ ಹಾಕಿದೆ. ಅದು ಎರಡು ಚೀಲ, ಇದು ಎರಡು ಚೀಲ, ಅದು ಎರಡು ಒಂದು ಚೀಲ ರೀ.
ಹ್ಞೂ
ಅದು ಇದು ಕಬ್ಬೆನ ಸೇಮ್ ಹೊಂಟದ ರೀ.
ಓಕೆ ಓಕೆ ನೀವು ಬೇಸಿಗೆ ಟೈಮಲ್ಲೇ ಗೊಬ್ಬರ ಕೊಟ್ಟಿದ್ದೀರಾ?
ಹಾಂ ರೀ.
ಓಕೆ ಸರಿ. ಈ ಇದೇ ಈ ಈ ಕಬ್ಬಿದ ಬಗ್ಗೆ ಏನ್ ಅನ್ಸುತ್ತೆ ನಿಮ್ಗೆ?
ಈ ಕಬ್ಬಿನ ಬಗ್ಗೆ ಚಂದ ಅದ ರೀ. ಅದು ಕಬ್ಬಿನ ಮರಿ ಜಾಸ್ತಿ ಏಳ್ತದೆ ರೀ, ಮೊದಲಿನಕ್ಕಿಂತ ಇದಕ್ಕೆ ಜಾಸ್ತಿ ಮರಿ ಆಗ್ಲತ್ತವ ರೀ.
ಹಾ ಮರಿ ಆಗ್ತಾ ಇದೆ.
ಹಾಂ ರೀ.
ಓಕೆ ಓಕೆ ಇದೇ ರೀತಿ ಬಳಕೆ ಮಾಡ್ಕೊಳ್ಳಿ ನಮ್ ಗೊಬ್ಬರನ.
ಹಾಂ ರೀ.
ಸರಿ ಸರ್. ಹೇ ಆತ್ಮೀಯ ರೈತ ಬಾಂಧವರೇ, ನಾನು ಹೇಳೋದು ನೀವು ಅಲ್ಲಿ ನೋಡ್ಬೋದು, ಸ್ವಲ್ಪ ಆ ಕಡೆ ತೋರಿಸಿ. ಆ ಪಟ್ಟು ಮತ್ತೆ ಈ ಪಟ್ಟು. ಸೊ ಅದು ನಾಲ್ಕು ತಿಂಗಳು ಕಬ್ಬಿದೆ, ಮತ್ತೆ ಇದು ಎರಡು ತಿಂಗಳು ಎರಡೂವರೆ ತಿಂಗಳು ಆಗ್ತಾ ಬರ್ತಾ ಇದೆ ಇವಾಗ. ಸೊ ಎರಡು ಸೇಮ್, ಎರಡು ಗೊಬ್ಬರ ಡಿ ಎ ಪಿ ಎರಡು ಬ್ಯಾಗ್, ನಮ್ದು ಒಂದು ಯೂರಿಯಾ ಬ್ಯಾಗ್, ನಮ್ದು ಮೀನಿನ ಗೊಬ್ಬರ ಎರಡು ಬ್ಯಾಗ್ ಕೊಟ್ಟಿದ್ದಾರೆ. ಸೊ ಕೊಟ್ಟಿದ ನಂತರ ಅದು ಕೂಡ ಇದು ಕೂಡ ಸೇಮ್ ಬೆಳೆ ಹೊಂಟಿರುವಂಥದ್ದು, ಅಂದ್ರೆ ಸಮ ಬೆಳೆ ಇರುವಂಥದ್ದು. ಸೊ ಹೆಚ್ಚಿಗೆ ಮರಿ ಹೊಡೆದಿದೆ, ಮತ್ತೆ ಗಣಿಕೆನೂ ಚೆನ್ನಾಗಿದೆ, ಉತ್ತಮವಾಗಿ ಬಂದಿದೆ. ಸೊ ಕಬ್ಬಿನ ಬೆಳೆಗೆ ಎಸ್ಪೆಷಲಿ ನಾರ್ತ್ ಕರ್ನಾಟಕದಲ್ಲಿ ನೀವೇನ್ ಮಾಡ್ತೀರಾ, ಸೊ ಗೊಬ್ಬರಗಳನ್ನ ಕೊಡಲ್ಲ. ಕಾರಣ ಗಿಡ ಸುಡ್ತದೆ, ಕೆಂಪಾಗ್ತವೆ ಅನ್ನೋ ಕಾರಣಕ್ಕೆ. ಆದ್ರೆ ನಮ್ ಗೊಬ್ಬರ ಕೊಡೋದ್ರಿಂದ ಅದು ಯಾವುದೇ ರೀತಿಯಾದಂತ ಸಮಸ್ಯೆ ಬರೋದಿಲ್ಲ. ಸೊ ನಮ್ ಗೊಬ್ಬರ ಕೊಟ್ಟಿರೋದ್ರ ಕಾರಣ ಏನಾಗುತ್ತೆ, ಅದು ನೀರನ್ನು ಹಿಡ್ದಿಟ್ಕೊಳ್ಳುತ್ತೆ, ಇನ್ನು ಹಚ್ಚ ಹಸಿರಿಂದ ಅದು ಕೂಡಿರುತ್ತೆ. ನೀವು ಕೊಡೋವಂತ ಕೆಲವೊಬ್ಬ ರೈತರು ಎರಡು ದಿನಕ್ಕೊಮ್ಮೆ ಕೊಡ್ತೀರಾ, ಕೆಲವೊಬ್ರು ಮೂರ್ ದಿನಕ್ಕ, ಕೆಲವೊಬ್ರು ನಾಲ್ಕು ದಿನಕ್ಕೆ ಕೊಡ್ತೀರಾ ನೀರನ್ನ. ಸೊ ಅದಷ್ಟು ಆ ಆ ನೀರಿಗೆ ಅದು ನಮ್ಮ ಗೊಬ್ಬರಕ್ಕೆ ಸಾಕಾಗುತ್ತೆ. ಸೊ ನಿಮ್ಗೆ ಒಳ್ಳೆ ರಿಸಲ್ಟ್ ಅನ್ನ ತಂದ್ಕೊಡುತ್ತೆ. ಹಾಗಾಗಿ ಬೇಸಿಗೆ ಟೈಮಲ್ಲೂ ನಮ್ಮ ಗೊಬ್ಬರವನ್ನ ಬಳಕೆ ಮಾಡ್ಕೊಳ್ಳಿ, ಹಾಗೆ ಎಲ್ಲಾ ಬೆಳೆಗಳಿಗೂ ಅದನ್ನ ಬಳಕೆ ಮಾಡ್ಕೊಳ್ಳಿ. ನಮ್ದು ಭೂಸಿರಿ ಆ ಪ್ರೋಮ್ ಅಂತ ಇದೆ, ಭೂಸಿರಿ ಪೊಟ್ಯಾಶ್ ಇದೆ, ಭೂಸಿರಿ ಆರ್ಗ್ಯಾನಿಕ್ ಮೆನ್ಯೂರ್ ಇದೆ, ಮತ್ತೆ ಭೂಸಿರಿ ಫಿಶ್ ಮೀಲ್ ಬೋನ್ ಮೀಲ್ ಇದೆ, ಜೊತೆಗೆ ಭೂಸಿರಿ ಮೆರೈನ್ ಲಿಕ್ವಿಡ್ ಪ್ಲಸ್ ಇದೆ. ಸೊ ಇವ್ರು ಇವಾಗ ಗೊಬ್ಬರ ಕೊಟ್ಟಿದ್ದೀರಾ, ಅದೇ ಅದೇ ರೀತಿ ಜೊತೆಗೆ ನಮ್ಮ ಲಿಕ್ವಿಡ್ ಏನಿದೆ, ಒಂದ್ ಲೀಟರ್ ಲಿಕ್ವಿಡ್ ಏನಿದೆ ಅದನ್ನ ಇನ್ನೂರು ಲೀಟರ್ ನೀರಿಗೆ ಮಿಕ್ಸ್ ಮಾಡಿ ಹದಿನೈದು ದಿವಸಕ್ಕೊಮ್ಮೆ ನೀವು ಕೊಡ್ತಾ ಬಂದ್ರೆ ಕಬ್ಬು ಇನ್ನೂ ಚೆನ್ನಾಗಿ ನಿಮ್ಗೆ ಹೆಚ್ಚಿನ ಗಣಿಕೆ ಬರುತ್ತೆ, ಬುಡ ಸ್ಟ್ರಾಂಗ್ ಆಗುತ್ತೆ, ಗಣಿ ಗಣಿಕೆ ಸೈಜು ಕೂಡ ನಿಮ್ಗೆ ದಪ್ಪವಾಗುತ್ತೆ. ಸೊ ಹಾಗಾಗಿ ಇದು ಕಬ್ಬಿನ ಬೆಳೆ ಕಬ್ಬಿನ ಬೆಳೆಗೆ ಮಾತ್ರ ಅಲ್ಲ, ಎಲ್ಲಾ ಬೆಳೆಗೂ ನೀವು ಬಳಕೆ ಮಾಡ್ಕೊಳ್ಳಿ ಅಂತ ಹೇಳಿ ಈ ವಿಡಿಯೋ ಮಾಡಿದ್ದು. ಸೊ ಸಮ ಬೆಳೆ ಬಂದಿರುವಂತದ್ದು ನೀವು ಅಬ್ಸರ್ವ್ ಮಾಡ್ಬೋದು ನೀವೇನೆ. ಸೊ ಹಾಗಾಗಿ ಎಲ್ಲಾ ರೈತರು ಇದರ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದ.